ನಾವೆಲ್ಲ ಗುರುವಾಯೂರ್ ಶ್ರೀಕೃಷ್ಣನ ದೇವಸ್ಥಾನದ ಬಗ್ಗೆ ಕೇಳಿದ್ದೀವಿ. ಪ್ರಧಾನ ದೇವರು ಕೃಷ್ಣ, ಗುರುವಾಯೂರಪ್ಪ. ಶ್ರೀಮದ್ ನಾರಾಯಣೀಯಂ ಅಂತ ಒಂದು ಗ್ರಂಥ ಇದೆ. ಶ್ರೀಮದ್ ಭಾಗವತಂ ಸಾರಾಂಶ ನಾರಾಯಣೀಯಂ. 18,000 ಶ್ಲೋಕಗಳಿದೆ ಅಲ್ಲಿ ಶ್ರೀಮದ್ ಭಾಗವತದಲ್ಲಿ. 1036 ಶ್ಲೋಕಗಳಿದೆ ಶ್ರೀಮದ್ ನಾರಾಯಣೀಯಮಲ್ಲಿ. ನಾರಾಯಣೀಯಂನ ರಚನೆ ಮಾಡಿದವರು ಭಟ್ಟದರಿ ಅಂತ, ಕೇರಳಕ್ಕೆ ಸೇರಿರುವಂಥವರು, 15-16ನೇ ಶತಮಾನದವರು. ಭಾಗವತದ ಸಾರಾಂಶ ಈ ನಾರಾಯಣೀಯಂ ಅನ್ನುವಂತಹ ಗ್ರಂಥ. 18,000 ಶ್ಲೋಕವನ್ನು ಸಪ್ತಾಹನೋ ಓದೋಕ್ಕಾಗಲಿಲ್ಲ ಅಂದರೆ ಇದನ್ನು ಓದಿದ್ರೆ ಸಾರಾಂಶ, ಅದು ಭಾಗವತ ಓದುತ್ತಾರನೆ ಅಂತ ಹೇಳ್ತಾರೆ. ಅವ್ರು ಯಾಕೆ ನಾರಾಯಣೀಯಂ ಅನ್ನುವಂತಹ ಗ್ರಂಥ ಬರೆದ್ರು ಅಂದರೆ, ಅವ್ರಿಗೊಬ್ಬರು ಗುರು ಇದ್ರಂತೆ, ಅಚ್ಯುತ ಪಿಶಾರದಿ ಅಂತ. ಅವರು 15-16ನೇ ಶತಮಾನದಲ್ಲಿ. ಅವರಿಂದ ಇವರು ನಾರಾಯಣೀಯಂ ಅನ್ನೋರು ಭಟ್ಟದರಿ, ಕೇರಳ ರಾಜ್ಯಕ್ಕೆ ಸೇರಿದಂಥವರು. ತರ್ಕ, ವ್ಯಾಕರಣ, ಆಮೇಲೆ ಖಗೋಳಶಾಸ್ತ್ರ, ವಿಜ್ಞಾನ, ವೈದ್ಯ ಅಲ್ಲ ನಮ್ಮ ಅಸ್ಟ್ರಾನಮಿ, ಅದೆಲ್ಲ ಅದೇ ಖಗೋಳ ಫಿಸಿಕ್ಸಲ್ಲೇ ಬರುತ್ತಲ್ಲ, ಖಗೋಳಶಾಸ್ತ್ರದಲ್ಲೇ ಬರುತ್ತೆ, ಅದೆಲ್ಲ ಕಲ್ತರಂತೆ. ಆದರೆ ಗುರುಗಳಿಗೆ ಅಂದರೆ ಭಟ್ಟದರಿಯವರ ಗುರುಗಳಿಗೆ ಒಂದು ರೋಗ ಆಯಿತು, ಶರೀರದಲ್ಲಿ ಒಂದು ರೋಗ. ಆ ರೋಗವನ್ನು ಗುರುವಿಂದ ಎಲ್ಲ ಪಾಠವನ್ನು ಕಲ್ತಿದ್ದೀನಿ, ಈ ಗುರುದಕ್ಷಿಣೆ ಹೇಗೋ ಕೊಡ್ಬೋದು, ಆದರೆ ನಿಜವಾದ ಗುರುದಕ್ಷಿಣೆ ಏನು ಅಂದರೆ ಗುರುಗಳಿರುವಂತಹ ರೋಗವನ್ನು ನಾನು ತೊಗೊಂಡ್ಬಿಟ್ರೆ ಅವರು ಮುಕ್ತರಾಗ್ಬಿಡ್ತಾರೆ, ಮುಕ್ತರಂದರೆ ಫ್ರೀ ಆಗಿಬಿಡ್ತಾರೆ, ನನಗೆ ಬರಲಿ, ನಾನು ಅದನ್ನು ಅನುಭವಿಸ್ತೀನಿ ಹಾಗೆ ಅಂತ. ಸರಿ, ಹಾಗೆ ಮಾಡಿ ಅವ್ರಿಗೆ ಬಂದಿದ್ದೆಲ್ಲ ರೋಗವನ್ನು, ಗುರುಗಳಿಗೆ ಬಂದಿದ್ದೆಲ್ಲ ಇವರು ಭಟ್ಟದರಿ ತೊಗೊಂಡ್ರಂತೆ. ತಗೊಂಡು ಆಮೇಲೆ ನಾರಾಯಣೀಯಂ ಗ್ರಂಥವನ್ನು ಬರೆಯೋಕ್ಕೆ ಶುರು ಮಾಡಿದ್ರು ಗುರುವಾಯೂರಪ್ಪನ ಮೇಲೆ, ಕೃಷ್ಣನ ಮೇಲೆ, ಅಂತ ಭಾಗವತದ ಮೇಲೆ. ಒಂದೊಂದೇ ಶ್ಲೋಕವನ್ನು ಬರೀತಾ ಇದ್ದಾಗ ಕೃಷ್ಣ ಕೇಳ್ತಿದ್ದಂತೆ ಅದನ್ನು. ಕೃಷ್ಣ ಅದನ್ನು ಕೇಳಿ ತಲೆ ಆಟಿ ಸರಿಗಿದೆಯಾ ಇಲ್ವಾ ಅಂತ ಹೇಗೆ ಗೊತ್ತಾಯಿತು ಅಂತ ಕೇಳಿದ್ರೆ, ಕೃಷ್ಣ ಒಂದೊಂದು ಶ್ಲೋಕ ಬರೆಯೋದಂತೆ, ಒಂದು ತಲೆ ಆಟದಂತೆ ಕೃಷ್ಣ. ಆ ಥರ ಪ್ರಸಿದ್ಧವಾಗಾಯಿತು ಅಂತ ಅದು ಹೇಳ್ತಾರೆ. ಅದೊಂದು ಕತೆ, ಅದು ಇರಲಿ. ನಾರಾಯಣೀಯಂ ಅನ್ನುವಂಥ ಗ್ರಂಥವನ್ನು ಓದಿದರೆ ಎಲ್ಲ ರೋಗಗಳು ಹೋಗುತ್ತೆ ಅಂತ ಹಿರಿಯರೆಲ್ಲ ಹೇಳಿದ್ದಾರೆ, ಕಂಚಿ ಪರಮಾಚಾರ್ಯರೆಲ್ಲ ಹೇಳಿದ್ದಾರೆ. ಇವತ್ತಿಗೂ ನಿತ್ಯ ಪಾರಾಯಣದಲ್ಲಿ ಸುಮಾರು ಜನ ಇಟ್ಕೊಂಡಿದ್ದಾರೆ. ಯಾಕಂದರೆ ರೋಗದಿಂದ ಕೃಷ್ಣನನ್ನು ಪ್ರಾರ್ಥನೆ ಮಾಡಿರೋದಕ್ಕೋಸ್ಕರ ಅದನ್ನು ಹೇಳ್ಕೊಂಡ್ರೆ ಹೋಗುತ್ತೆ ಅಂತ. ಆದರೆ ಅವರು ನಾರಾಯಣೀಯಂ ಗ್ರಂಥವನ್ನು ಬರೆಯೋಕ್ಕಿಂತ ಮುಂಚೆ ರೋಗಕ್ಕೊಂದು ನಮಸ್ಕಾರ ಮಾಡ್ತಾರೆ. ಅದಕ್ಕಿಷ್ಟು ಪೀಠಿಕೆ ನಾವು ಕೊಟ್ಟಿದ್ದು. ನಾವೆಲ್ಲ ಏನು ಮಾಡ್ತೀವಿ, ಯಾವ್ದಾದ್ರು ಗ್ರಂಥವನ್ನು ಶುರು ಮಾಡಬೇಕಂದ್ರೆ ಭಗವಂತನಿಗೆ ನಮಸ್ಕಾರ ಮಾಡ್ತೀವಿ. ನಮಸ್ಕಾರ ಪೂರ್ವಕ ಸ್ತುತಿ, ವಸ್ತು ನಿರ್ದೇಶನ ಸ್ತುತಿ ಅಂತೆಲ್ಲ ಹೇಳ್ತೀವಿ. ಆದರೆ ನಾರಾಯಣೀಯಂ ಭಟ್ಟದರಿ ಹಾಗೆ ಮಾಡಲಿಲ್ಲ. ಹೇ ರೋಗಾಹ, ನೀನು ಇರೋದ್ರಿಂದ ನನಗೆ ಕೃಷ್ಣನ ಮೇಲೆ ಆಸಕ್ತಿ ಜಾಸ್ತಿ ಬಂತು.
ಹೇಳಿ. ಹೇ ರೋಗ ಯೂಯಮೇವ ಸುಹೃದಃ ಯೈರ್ನಿಸ್ಪೃಹೋಹಂ ಗತಃ ತರ್ಕಾಲಂಕೃತಿ ಕಾವ್ಯಕೋವಿದ ಕಥಾ ಯೋಗೇಶು ಭೋಗೇಶು ಚ ನೋ ಚೇತ್ ಕೃಷ್ಣಪದಾರವಿಂದ ಭಜನಂ ವೇದಾಂತಚಿಂತಾಮಪಿ ತ್ಯಕ್ತ್ವಾ ಶ್ವಶ್ವ ಇತಿ ಭ್ರಮಾದಹಮಹೋ ಯಾಮ್ಯೇವ ಯಾಮ್ಯಾಂ ದಿಶಂ. ಶುರುನಲ್ಲಿ ಧನ್ಯವಾದ ರೋಗ, ನಾವು ಯಾರು ಪ್ರಾರ್ಥನೆ ಮಾಡ್ತೀವಾ, ನೀನು ನನಗೆ ಶರೀರಕ್ಕೆ ಮನಸ್ಸಿಗೆ ಬಂದಿರೋ ಆದಿವ್ಯಾಧಿಯನ್ನು ಕೊಟ್ಟಿರೋದಕ್ಕೆ ತುಂಬ ಸಂತೋಷ ಪಡ್ತೀನಿ. ದ್ರೌಪದಿನೂ ಹೀಗೆ ತಾನೇ ಪ್ರಾರ್ಥನೆ ಮಾಡಿದ್ ಮಹಾಭಾರತದಲ್ಲಿ, ಕಷ್ಟ ಬರಬೇಕು ಕೃಷ್ಣನ ಸ್ಮರಣೆ ಮಾಡಬೇಕು ಅಂತ. ಹೇ ರೋಗ, ನಾನು ನೀನು ಯೂಯಮೇವ ಸುಹೃದಃ, ನಾನು ಇಬ್ಬರು ಫ್ರೆಂಡ್ಸ್, ಸ್ನೇಹಿತರು. ಯೈರ್ ನಿಸ್ಪೃಹೋಹಂ ಗತಃ, ನಿಸ್ಪೃಹ ಅಂದರೆ ನೋ ಇಂಡಿಫರೆನ್ಸ್, ನೀನು ಈ ನನಗೂ ಯಾವ ಡಿಫ್ರೆನ್ಸು ತೋರಿಸ್ಲಿಲ್ಲ, ನೀನು ಏನು ಕಾರ್ಯ ಮಾಡಬೇಕಾಗಿತ್ತು ಅದು ಮಾಡಿದೆ. ನೀನು ಬಂದಿಲ್ಲ ಅಂದರೆ ನನ್ನ ಜೀವನದಲ್ಲಿ ಏನಾಗ್ತಿತ್ತು? ತರ್ಕಾಲಂಕೃತಿ ಕಾವ್ಯಕೋವಿದ ಕಥಾ ಯೋಗೇಶು ಭೋಗೇಶು ಚ. ತರ್ಕಶಾಸ್ತ್ರದಲ್ಲಿ, ಕಾವ್ಯಶಾಸ್ತ್ರದಲ್ಲಿ ಅಥವಾ ಅಲಂಕಾರ ಶಾಸ್ತ್ರದಲ್ಲಿ, ಇಲ್ಲ ಜೀವನವನ್ನು ಚೆನ್ನಾಗಿ ಲೋಲೋಪ್ತಿ ಮಾಡಬೇಕು, ಅರ್ಥಕಾಮದಲ್ಲಿರಬೇಕಾಗಿತ್ತು, ಹಾಗೆಲ್ಲ ಮನಸ್ಸು ಬರೋದು. ಇಲ್ಲಿ ತರ್ಕ ಕಾವ್ಯ ಅಲಂಕಾರ ಶಾಸ್ತ್ರ ಹೇಳಿದ್ದಾರೆ ಅಂತ ನಿಕೃಷ್ಟ ಅಂತಲ್ಲ, ಅದರ ಉದ್ದೇಶ ಏನಂದರೆ ಎಲ್ಲ ಅಪರವಿದ್ಯ, ಅಪರವಿದ್ಯ ಮೋಕ್ಷಕ್ಕೆ ಹೇತುವಲ್ಲ. ಆ ರೀತಿಯಾಗಿ ಅದೆಲ್ಲ ಬೇಕು. ಯಾಕಂದ್ರೆ ಅದಕ್ಕೆ ಒಂದು ಕಾಳಿದಾಸ ಅಂತ ಮಹನೀಯರೆಲ್ಲ ಇವರೇ ಭಟ್ಟದರಿನೇ ಅದ್ಭುತವಾಗಿ ವ್ಯಾಕರಣ ಶಾಸ್ತ್ರ ಗೊತ್ತಿರೋದ್ರಿಂದ ಕ್ಲಿಷ್ಟಕರವಾಗೆಲ್ಲ ಶ್ಲೋಕ ಮಾಡಿದ್ದಾರೆ ಅಲ್ವಾ. ಅದನ್ನು ಉಪಯೋಗಿಸಿ ಅವ್ರು ಹೇಳ್ತಾರೆ ಅದು ಬೇಡ ಅಂತ. ನೋ ಚೇತ್, ನೀನು ಬರಲಿಲ್ಲ ಅಂದರೆ ಈ ವಿಚಾರದಲ್ಲಿ ತರ್ಕ ಅಲಂಕಾರ ಅಂದರೆ ಅಪರವಿದ್ಯೆಯಲ್ಲಿ ತುಂಬ ಆಸಕ್ತಿ ಇತ್ತು ನನಗೆ, ಡಿಗ್ರಿನೆಲ್ಲ ಗಳಿಸ್ಬೇಕು ಅಂತ ಸಹ ಆಸಕ್ತಿ ಇತ್ತು. ನೀನು ಬರಲಿಲ್ಲ ಅಂದರೆ ಹೀಗೆ ಹಾಳಾಗೋಗೋದು ನನ್ನ ಜೀವನ. ನೀನು ಬಂದಿರೋದ್ರಿಂದ ಏನಾಯಿತು? ಕೃಷ್ಣ ಪದಾರವಿಂದ ಭಜನಂ, ಕೃಷ್ಣನ ನಾಮಸ್ಮರಣೆ ಮಾಡಿದಾಗಾಯಿತು, ಗುರುವಾಯೂರಪ್ಪನ ನೋಡಿದಾಗಾಯಿತು. ವೇದಾಂತ ಚಿಂತಾಮಪಿ, ಜಗತ್ತಂದ್ರೇನೋ, ಜೀವ ಅಂದ್ರೇನೋ, ಈಶ್ವರ ಅಂದ್ರೇನೋ, ಬ್ರಹ್ಮ ಅಂದ್ರೇನೋ, ಐಕ್ಯಜ್ಞಾನ ಅಂದ್ರೇನೋ, ಅವಿದ್ಯೆ ಅಂದ್ರೇನೋ, ಮಾಯಾ ಅಂದ್ರೇನೋ, ಇದೆಲ್ಲ ಯೋಚನೆ ಬಂತು, ಪ್ರಶ್ನೆಗಳನ್ನ ಕೇಳುವಂತಹ ಮನಸ್ಥಿತಿ ಬಂತು. ಇಲ್ಲಾಂದರೆ ಹೀಗೆ ಕಾಲ ಕಳೆದ್ಬಿಡ್ತಿದೆ. ತ್ಯಕ್ತ್ವ ಶ್ವಶ್ವ ಅಂದರೆ ನಾಳೆ ನಾಳೆ ವೇದಾಂತದ ಚಿಂತನೆ ಇರಲಿಲ್ಲ, ಕೃಷ್ಣನ ಸ್ಮರಣೆ ಇರಲಿಲ್ಲ ಅಂದರೆ ಭಗವಂತನ ಸ್ಮರಣೆ ಇರಲಿಲ್ಲ ಅಂದರೆ ನಾಳೆ ಏನು ಮಾಡೋದು, ನಾಳೆ ಏನು ಮಾಡೋದು. ತ್ಯಕ್ತ್ವ ಶ್ವಶ್ವ ಇತಿ, ತ್ಯಕ್ತ್ವ ಅಂದರೆ ನೀನು ಇರೋದ್ರಿಂದ ನನಗೆ ಈ ಅಪರವಿದ್ಯೆಯಲ್ಲಿ ಗಮನ ಇಲ್ಲ, ನೀನು ಇದ್ದಿದ್ರೆ, ನೀನು ಇರಲಿಲ್ಲ ಅಂದರೆ ನಾಳೆ ಏನು ಮಾಡೋದು. ತ್ಯಕ್ತ್ವ ಶ್ವಶ್ವ ಇತಿ ಭ್ರಮಾದ್ ಅಹಮಹೋ ಯಾಮ್ಯೇವ ಯಾಮ್ಯಾಂ ದಿಶಂ. ದಿಶಂ ಅಂದರೆ ದಿಕ್ಕು ಅಂತ. ಯಾಮ್ಯೇವ ಯಾಮ್ಯಾಂ ದಿಶಂ ಅಂದರೆ ದಕ್ಷಿಣ ದಿಕ್ಕಿನಲ್ಲೇ ನೋಡ್ತಾ ನನ್ನ ಜೀವನವನ್ನು ಕಳೀತಿದ್ದೆ. ಯಮನ ದಿಕ್ಕು ದಕ್ಷಿಣ ದಿಕ್ಕು ಅಂದರೆ ಮೃತ್ಯು ಪ್ರತಿನಿತ್ಯ ಹೋಗ್ತಾ ಇದ್ದೆ ನಾನು. ನೀನಿರೋದ್ರಿಂದ ವೇದಾಂತವನ್ನು ಅಧ್ಯಯನ ಮಾಡೋ ರೀತಿಯಾಗಾಯಿತು, ನೀನಿರೋದ್ರಿಂದ ಭಗವಂತನ ನಾಮಸ್ಮರಣೆ ಮಾಡೋ ಹಾಗಾಯಿತು, ವಿಶೇಷವಾಗಿ ಕೃಷ್ಣನ ನಾಮಸ್ಮರಣೆ ಆಯಿತು. ಹೇ ರೋಗ, ನಿನಗೆ ದೊಡ್ಡ ನಮಸ್ಕಾರ. ನೀನಿರೋದ್ರಿಂದ 1036 ಶ್ಲೋಕಗಳು ಭಾಗವತದ ಸಾರಾಂಶ ಬರೆಯುವಂಥದ್ದಾಯಿತು. ನಿನಗೆ ಮಹಾ ಮಹಾ ನಮಸ್ಕಾರ ಅಂತ ಭಟ್ಟದಿರಿಯ ಉಪದೇಶ. ನಾರಾಯಣ.